ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಭಗವದ್ಗೀತಾ ಜ್ಞಾನ ಯಜ್ಞದ ತಪಸ್ವಿಗಳೇ, ಇಂದಿನ ಉಪನ್ಯಾಸದಲ್ಲಿ ನಮ್ಮೆಲ್ಲರನ್ನೂ ಕಾಡ್ತಾ ಇರತಕ್ಕಂಥ ಒಂದು ಸಮಸ್ಯೆಗೆ ನಾವು ಉತ್ತರವನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಕೃಷ್ಣ ಶುರು ಮಾಡ್ತಾನೆ, ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ. ಎಷ್ಟು ಅದ್ಭುತವಾಗಿರತಕ್ಕಂಥ ಹೇಳಿಕೆ ಇದು ಕೃಷ್ಣನದು. ಅಶೋಚ್ಯ, ಅಯ್ಯ ನೀನು ಯಾರಿಗಾಗಿ ಅಳಕೂಡದಾಗಿದೆಯೋ ಅವರಿಗಾಗಿ ಅಳ್ತಾ ಇದ್ದೀಯೇ. ಅಶೋಚ್ಯಾನನ್ವಶೋಚಸ್ತ್ವಂ, ಏನಿದರ ಅರ್ಥ? ಸಾಮಾನ್ಯವಾಗಿ ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ನಾವು ಯಾವುದಕ್ಕೆ ಒದ್ದಾಡಬೇಕೋ ಅದಕ್ಕೆ ಒದ್ದಾಡೋದಿಲ್ಲ. ಸಾಮಾನ್ಯವಾಗಿ ಯಾವುದೋ ಒಂದು ಕಾರ್ಯವನ್ನ ಸಾಧನೆ ಮಾಡಬೇಕಾಗಿರ್ತದೆ. ಉದಾಹರಣೆಗೆ ವಿದ್ಯಾರ್ಥಿ ಅಂತ ಇಟ್ಕೊಳ್ಳೋಣ. ವಿದ್ಯಾರ್ಥಿಯಾಗಿರತಕ್ಕಂಥವನ ಪ್ರಮುಖ ಕರ್ತವ್ಯ ಏನಯ್ಯ ಅಂದರೆ, ಅವನು ಯಾಕೆ ಒದ್ದಾಡಬೇಕು, ಅವನು ಯಾತಕ್ಕೆ ಕಷ್ಟಪಡಬೇಕು ಅಂದರೆ, ಪಾಠವನ್ನು ಓದಲಿಕ್ಕೆ ಕಷ್ಟಪಡ್ಬೇಕು ಅವನು, ಕಾಲವನ್ನು ಅದಕ್ಕೆ ವ್ಯಯ ಮಾಡ್ಬೇಕು ಅವನು. ಅವನೇನ್ ಮಾಡ್ತಾನೆ, ಅದಕ್ಕೆ ಒದ್ದಾಡದೆ ಬೇರೆ ಇನ್ನೆಲ್ಲಾ ಕೆಲಸಗಳು ಮಾಡ್ತಾ ಇರ್ತಾನೆ. ಹೊರಗಡೆ ಸುತ್ತಾಡ್ತಾ ಇರ್ತಾನೆ, ಮೇಷ್ಟ್ರಗಳ ಬಗ್ಗೆ ಟೀಕೆ ಮಾಡ್ತಾ ಇರ್ತಾನೆ, ಹುಡುಗಿರ ಹಿಂದೆ ಓಡಾಡ್, ಇಷ್ಟೇ, ಓದೋದು ಮಾತ್ರ ಇಲ್ಲ ಅವನು. ಅಂದರೆ ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ನಾವು ಯಾವುದಕ್ಕೆ ಒದ್ದಾಡಬೇಕೋ ಅದಕ್ಕೆ ಒದ್ದಾಡದೆ ಬೇರೆ ಇನ್ಯಾವುದಕ್ಕೋ ಒದ್ದಾಡ್ತಾ ಇರ್ತೀವಿ. ಮದುವೆ ಆಗುತ್ತೆ ಸ್ವಾಮಿ, ಗಂಡ ಹೆಂಡತಿ ಸುಖವಾಗಿರ್ಬೇಕು, ಸುಖ ಇರ್ತಾರೆ ಅವರು. ಗಂಡನಿಗೆ ಹೆಚ್ಚು ಹೆಚ್ಚು ಹಣದ ಚಿಂತೆ, ಸಂಸಾರ ಶುರುವಾಗೋಯ್ತು, ಹೆಂಡತಿ ಆಯಿತು, ಇನ್ನೇನು ಮಗು ಹುಟ್ಟುತ್ತೆ, ಹೆಚ್ಚು ಹಣವನ್ನು ಸಂಪಾದನೆ ಮಾಡಬೇಕು. ಹೆಂಡತಿಗೆ ಹೊಸ ಸೀರೆಯೋ ಹೊಸ ಒಡವೆಯೋ ಇವುಗಳ ಬಗ್ಗೆ ಚಿಂತೆ. ಅಂದರೆ ಗಂಡ ಹೆಂಡತಿಯರಾಗಿ ದಾಂಪತ್ಯವನ್ನು ಆರಂಭ ಮಾಡತಕ್ಕ ಜೋಡಿ ಆ ಶೃಂಗಾರದ ಸುಖವನ್ನು ಅನುಭವಿಸೋದಕ್ಕೆ ಅಡ್ಡಿಯಾಗಿ ಬೇರೆ ಬೇರೆಯ ಆಕರ್ಷಣೆಗಳ ಹಿಂದೆ ಹೋಗ್ತಾ ಹೋಗ್ತಾರೆ. ಅದಾಗೆ ಆಗುತ್ತೆ. ಆಮೇಲೆ ಒಂದಷ್ಟು ಕಾಲ ಆದ್ಮೇಲೆ ಅದು ಬೇಕು ಇಲ್ಲ ಅಂತ ಹೇಳಲ್ಲ, ಆದ್ರೆ ಮೊದಲಿಂದ ಶುರುವಾಗ್ಬಿಡುತ್ತೆ ಇದು. ಅಶೋಚ್ಯಾನನ್ವಶೋಚಸ್ತ್ವಂ.
ತಂದೆಯಾಗಿರ್ತಕ್ಕಂಥವನು ಏನೋ ಒಂದು ಆರಂಭ ಮಾಡಿರ್ತಾನೆ ತನ್ನ ವೃತ್ತಿಗೆ ಅನುಗುಣವಾಗಿ. ಈಗ ಅದನ್ನು ಒಂದು ನೆಲೆ ನಿಲ್ಲಿಸಬೇಕು. ಅದು ಅವನೇನು ಮಾಡ್ತಾನೆ, ನಾನು ಹೋದ್ಮೇಲೆ ಇದು ಹೇಗಪ್ಪ, ಅದಕ್ಕೇನೇ ವ್ಯವಸ್ಥೆ ಅಂತ ತನ್ನ ಕಾಲದ ನಂತರದ ಯೋಚನೆಗಳನ್ನು ಶುರು ಮಾಡ್ಕೊಂಡಿರ್ತಾನೆ ಅವನು. ಅಕಸ್ಮಾತ್ ದುರದೃಷ್ಟಿಗೆ ಅವನ ಮಗ ಏನಾದರೂ ಅದ್ರ ಬಗ್ಗೆ ಆಸಕ್ತಿ ಬರದೇ ಇದ್ರೆ ಇಷ್ಟೆಲ್ಲ ಮಾಡಿ ಪ್ರಯೋಜನ ಏನು? ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾ ವಾದಾಂಶ್ಚ ಭಾಷಸೆ ಗತಾಸೂನ್ ಅಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಇಡೀ ಭಗವದ್ಗೀತೆಯ ಸಾರ ಈ ಎರಡೇ ಸಾಲು ಅನ್ಸುತ್ತೆ. ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ, ಮೂರು ಹೇಳಿಕೆಗಳಿದೆ ಇದರೊಳಗೆ. ಅಶೋಚ್ಯಾನಂದ ಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ್ ಅಗತಾಸೂಂಶ್ಚ. ಈಗ ಅರ್ಜುನ ಏನು ಮಾಡ್ತಾ ಇದ್ದಾನೆ? ಯಾರ ಬಗ್ಗೆ ಅವನು ಒದ್ದಾಡಬೇಕಾಗಿದೆ? ಈಗ ಅವನು ಒದ್ದಾಡಬೇಕಾಗಿರ್ತಕ್ಕಂಥದ್ದು ತನ್ನ ಅಣ್ಣನ ಬಗ್ಗೆ. ಅವನು ಒದ್ದಾಡಬೇಕಾಗಿರ್ತಕ್ಕಂಥದ್ದು ತನ್ನ ಹೆಂಡತಿಗೆ ಮಾನಭಂಗ ಆಗುವ ಸಂದರ್ಭವಂತಲ್ಲ ಅಂಥ ದ್ರೌಪದಿಯ ಬಗ್ಗೆ. ಆತ ಒದ್ದಾಡಬೇಕಾಗಿರ್ತಕ್ಕಂಥದ್ದು ತನ್ನನ್ನು ನಂಬಿದ್ದಾರಲ್ಲ ಸಹಸ್ರ ಸಹಸ್ರ ಸಂಖ್ಯೆಯ ಲಕ್ಷಾಂತರ ಅಕ್ಷೌಹಿಣಿ ಸೈನ್ಯ, ಅದರ ಕುಶಲತೆಯ ಬಗ್ಗೆ ಆತ ಚಿಂತನೆ ಮಾಡಬೇಕು. ಆತ ಯೋಜನೆ ಮಾಡಬೇಕಾಗಿರ್ತಕ್ಕಂಥದ್ದು, ಚಿಂತೆ ಮಾಡಬೇಕಾಗಿರ್ತಕ್ಕಂಥದ್ದು, ಅಧರ್ಮ ನನ್ನ ಕಣ್ಣು ಮುಂದೆ ನಡೀತಾ ಇದೆ ಸ್ವಾಮಿ, ಅನ್ಯಾಯವಾಗಿ ಮರ್ದನ ಮಾಡ್ತಾ ಇದ್ದಾರೆ, ಅಂತಹ ಅನ್ಯಾಯವನ್ನು ಮಾಡ್ತಾ ಇರತಕ್ಕಂಥವರಿಗೆ ಶಿಕ್ಷೆ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದು ಬಿಟ್ಟು ಅವನೇನು ಯೋಚನೆ ಮಾಡ್ತಾ ಇದ್ದಾನೆ? ವಿರೋಧ ಪಕ್ಷದಲ್ಲಿರುವವರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ, ತನ್ನ ರಕ್ಷಣೆಯನ್ನು ಬಿಟ್ಟು. ಅದು ಕ್ಷತ್ರಿಯ, ಅವನೇನು ಬ್ರಾಹ್ಮಣನೇ ಕೋಲ್ ಕುಡಿದು ಸಿಟ್ಟು ಮಾಡ್ಕೋಕೂಡ್ದು ಅನ್ನೋದಕ್ಕೆ? ಕ್ಷತ್ರಿಯನ ವೃತ್ತಿ ಧರ್ಮವೇ ಅದು. ಕ್ಷತಾತ್ರಾಯತೆ ಇತಿ ಕ್ಷತ್ರಿಯ ಅಂತ. ಕ್ಷತ್ರಿಯ ಅಂದ್ರೆ ಏನಯ್ಯ ಅಂದ್ರೆ ಸಾಧು ಜನರಿಗೆ ಗಾಯ ಆಗುವುದನ್ನ ರಕ್ಷಿಸುವವನು, ತಡೆಯುವವನು. ಭೀಷ್ಮಾಚಾರ್ಯನ ಹೇಗಪ್ಪ ಸಾಯಿಸ್ಬಿಡ್ಲಿ ನಾನು, ದ್ರೋಣರನ್ನ ಹೇಗನ್ನ, ಅದು ಇವನ್ ಕಥೆನಾ ಅದು? ಏನು ಅವ್ರು ಯೋಚನೆ ಮಾಡ್ತಾ ಇದ್ದಾರೆ ಅಲ್ಲಿ ಕೂತ್ಕೊಂಡು? ಅರ್ಜುನ್ ಹೇಗೆ ಸಾಯಿಸೋದು, ಧರ್ಮರಾಯನ್ ಅವ್ರು ಪ್ರತಿಜ್ಞೆ ಮಾಡ್ತಾ ಇದ್ದಾರೆ. ಏನು ಸಾಯಿಸೋದಕ್ಕೆ ಭೀಷ್ಮರಾಗಲಿ ದ್ರೋಣ ಹಿಂದೆ ಮುಂದೆ ನೋಡ್ತಾ ಇದ್ದಾರೇನ್ರಿ? ಅವ್ರು ಪಂಡಿತರು ಅಂತ ಇದ್ದಾನೆ ಕೃಷ್ಣ. ಮುಂದಿನ ವಾಕ್ಯದಲ್ಲಿ ಬರ್ತದೆ ಇದು. ಇದು ಯುದ್ಧ ಭೂಮಿ, ಯುದ್ಧ ಭೂಮಿ ಸಿದ್ಧವಾಗಿರೋದಕ್ಕೆ ಒಬ್ಬರೊಬ್ಬರು ಹೊಡೆಯಲಿಕ್ಕೆ, ಕೊಲ್ಲಲಿಕ್ಕೆ. ಅವ್ನು ನಾನು ಹೇಗಪ್ಪ ಹೊಡಿಲಿ, ಅದ್ರ ಯುದ್ಧಕ್ಕೆ ಯಾಕೆ ಬಂದೆ ನೀನು? ಅಶೋಚ್ಯಾನನ್ವಶೋಚಸ್ತ್ವಂ, ತ್ವಂ ನೀನು ಯಾರಿಗಾಗಿ ಅಳುಕೂಡದಾಗಿದೆಯೋ ಅವರಿಗಾಗಿ ಅಳತೆ ಕೂತ್ಕೊಂಡಿದ್ದೀಯ. ನಿಮ್ಮ ಅಣ್ಣನಿಗೋಸ್ಕರ ಅಳೆಯ ನೀನು, ಅದು ಬಿಟ್ಬಿಟ್ಟಿದೀಯ ನೀನು. ಯಾತಕ್ಕೆ ಗೊತ್ತು? ಅಶೋಚ್ಯಾನನ್ ಯಾರಿಗಾಗಿ ಅಳಕೂಡದಾಗಿದೆಯೋ ಅಂತಿದ್ದಾಗೇನೆ ಮತ್ತೊಂದು ಅರ್ಥ ಇದೆ ಇದರೊಳಗೆ.
ಭೀಷ್ಮ ದ್ರೋಣರೆಲ್ಲ ನಿಜವಾಗಿಯೂ ನ್ಯಾಯ ಪಕ್ಷಪಾತಿಗಳಾಗಿದ್ದರೆ ಆಗ ಅರ್ಜುನ ಅವರ ಪರವಾಗಿ ಯೋಚನೆ ಮಾಡಬಹುದಾಗಿತ್ತು. ಇಲ್ಲ, ಭೀಷ್ಮ ದ್ರೋಣರು ದುರ್ಯೋಧನ ಮಾಡ್ತಾ ಇರತಕ್ಕಂಥ ತಪ್ಪು ಗೊತ್ತಿದೆ, ದುರ್ಯೋಧನ ಮಾಡ್ತಾ ಇರತಕ್ಕಂಥದ್ದು ಅನ್ಯಾಯ ಗೊತ್ತಿದೆ, ದುರ್ಯೋಧನ ಇರತಕ್ಕಂಥದ್ದು ಧರ್ಮದ ದಾರಿಯೆಲ್ಲ ಗೊತ್ತಿದೆ, ಅದನ್ನು ಹೇಳೂ ಇದ್ದಾರೆ. ನೀವು ಮಾಡ್ತಾರೆ ಸರಿ ಇಲ್ಲ ಕಣಯ್ಯ, ನಾವು ನಿಮ್ಮ ಪರವಾಗಿಲ್ಲ, ಆದರೆ ದುಡ್ಡು ತಿಂದ್ಬಿಟ್ಟಿದ್ದೀನಲ್ಲಪ್ಪ ನಾನು, ನಿನ್ನ ಋಣದಲ್ಲಿದ್ದೀನಲ್ಲಯ್ಯ, ಆದ್ರಿಂದ ನಿನ್ನ ಪರವಾಗಿ ಯುದ್ಧ ಮಾಡ್ತಾ ಇದ್ದೇನೆ. ಯಾಕೆ ಈ ಈ ಈ ಭೋಳೆತನ ಯಾತಕ್ಕಿದು? ಕೃಷ್ಣನ ತೀಕ್ಷ್ಣತೆಯ ಧ್ವನಿ ಇರತಕ್ಕಂಥದ್ದು ಇಂಥ ಸಂದರ್ಭದಲ್ಲಿ. ಭೀಷ್ಮರು ಬಹಳ ದೊಡ್ಡವರು ಸ್ವಾಮಿ, ದ್ರೋಣರು ಬಹಳ ದೊಡ್ಡವರು, ಅವ್ರ ಬಗ್ಗೆ ನಾವು ಚಿಂತನೆ ಮಾಡಿದ್ದೇವೆ, ಎಂಥ ಮಹಾನ್ ಮಹಿಮರವರು, ಮಹಾನುಭಾವ ಅರ್ಜುನ ಹೇಳಿಬಿಟ್ಟಿದ್ದಾನೆ. ಆದರೆ ಅಂತಹ ಮಹಾನುಭಾವರೂ ತಮ್ಮ ಕಣ್ಣು ಮುಂದೆ ನಡೀತಾ ಇರತಕ್ಕಂಥ ಅಧರ್ಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ದುರ್ಯೋಧನ ಈಗ ತಪ್ಪು ಅನ್ನತಕ್ಕಂಥದ್ದರ ಹೊಣೆ ಯಾರು ಹೊರ್ತಾರೆ? ಧರ್ಮಶಾಸ್ತ್ರ ಏನ್ ಹೇಳುತ್ತೆ? ಸ್ವಾಮಿ, ಯಾರೋ ಒಬ್ಬನು ತಪ್ಪು ಮಾಡ್ತಾ ಇದ್ದಾನೆ, ಅನ್ಯಾಯ ಮಾಡ್ತಾ ಇದ್ದಾನೆ, ಅದು ಅವನ ಪಾಪ ಅವನಿಗೆ ಹೋಗುತ್ತೆ. ಆದರೆ ನಾನು ಎದುರುಗ ಇರ್ತೀನಿ, ಅವನನ್ನು ತಡೆಯತಕ್ಕಂಥ ಶಕ್ತಿ ನನಗಿದ್ದರೆ ನಾನು ವಿರೋಧಿಸಬೇಕು. ನನಗೆ ಶಕ್ತಿ ಇಲ್ಲಪ್ಪ, ಆಗ ನನ್ನ ಜಾಗದಲ್ಲಿರಬಾರ್ದು. ಧರ್ಮಶಾಸ್ತ್ರ ಬಹಳ ಖಚಿತವಾದ ಮಾತುಗಳಲ್ಲಿ ಹೇಳಿದೆ. ಹಾಗೆ ನೋಡಿದ್ರೆ ಇಡೀ mahabharatha ದಲ್ಲಿ ಶ್ರೀಕೃಷ್ಣನನ್ನು ಬಿಟ್ಟರೆ ನಿಜವಾಗಿಯೂ ಧರ್ಮರಾಯನಾಗಿರತಕ್ಕಂಥ, ಧರ್ಮದ ಪರವಾಗಿ ಸದಾ ಕಾಲ ತನ್ನ ಕಹಳೆಯನ್ನು ಊದಿದವನು, ಧರ್ಮಕ್ಕಾಗಿ ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಆ ಸ್ಥಾನದಿಂದ ಹೋದವನು. ಯಾವ ದುರ್ಯೋಧನನಯ್ಯ ನೀನು, ಯಾವ ಧೃತರಾಷ್ಟ್ರ ನೀನು, ನಿನ್ನ ದುಡ್ಡು ನನಗೆ ಬೇಕಾಗೇ ಇಲ್ಲ, ನಿನ್ನ ಆಸ್ಥಾನ ಬೇಕಿಲ್ಲ ಅಂತ ತಿರಸ್ಕಾರ ಮಾಡಿ ಹೋದಂಥವನು ಏಕೈಕ ವ್ಯಕ್ತಿ ಅಂದರೆ ವಿದುರ. ಮಹಾ ದೊಡ್ಡ ಚೇತನ ಅದು. ಮತ್ತೆ ವಿದುರ ಹಾಗೂ ಧರ್ಮರಾಯ, ಧರ್ಮರಾಯ ಹೆಸರನ್ನೇ ಇಟ್ಕೊಂಡ ಧರ್ಮರಾಯ ಅಂತ, ಆದರೆ ಈ ವಿದುರ ಸದಾ ಸಂದರ್ಭದಲ್ಲಿಯೂ ಧರ್ಮರಾಯನೇ ಆಗಿದ್ದ. ಯಾಕೆ ಅಂದರೆ ವಿದುರ ಹಾಗೂ ಧರ್ಮರಾಯ ಇವರಿಬ್ಬರ ಅಪ್ಪ ಒಬ್ಬನೇ ಯಮಧರ್ಮರಾಯ. ಆದರೆ ಆ ಯಮಧರ್ಮರಾಯನ ಶಕ್ತಿ, ಆ ತೀಕ್ಷ್ಣತೆ, ಆ ಧರ್ಮದರ್ಶನ ವಿದುರನಲ್ಲಿ ಇತ್ತು. ಅರ್ ಅರ್ಜುನನಾಗಲಿ, ಪಾಂಡವರಾಗಲಿ, ಕೊನೆಗೆ ಧರ್ಮರಾಯನಾಗಲಿ ಇವರಲ್ಲಿ ಇರಲೇ ಇಲ್ಲ. ವಿದುರ ಮಾಡಬಹುದಾಗಿತ್ತಂತೆ, ಆದರೆ ಯಾತಕ್ಕೆ ಭೀಷ್ಮರು ದ್ರೋಣರು ಮಾಡಲಿಲ್ಲ? ಯಾತಕ್ಕಾಗಿ ಅವರು ವಿದುರನೂ ಬೈದ ದುರ್ಯೋಧನನನ್ನ, ಬಿಟ್ಟ, ನಂಗೆ ನಿನ್ನ ಆಸ್ಥಾನ ಬೇಡ ಅಂತ ಹೋಗ್ಬಿಟ್ಟ ಅವನು. ಹಾಗೆ ಯಾಕೆ ಮಾಡಲಿಲ್ಲ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು? ಅಕಸ್ಮಾತ್ ನಾವೇನಾದ್ರೂ ಊಹೆ ಮಾಡಿಬಿಟ್ರೆ ದುರ್ಯೋಧನನಿಗೆ ಭೀಷ್ಮರು ದ್ರೋಣರು ಕೇವಲ ಬೈದು ಮಾಡ್ತಿರೋ ಸರಿ ಇಲ್ಲ, ಅನ್ಯಾಯ ಮಾಡ್ತಾ ಇರೋದು, ಆದರೂ ನಿನ್ ಜೊತೆ ಯುದ್ಧ ಮಾಡ್ತೀವಿ ಅಂತ ಹೇಳೋದ್ರ ಬದಲು ಯುದ್ಧ ಮಾಡಲ್ಲಯ್ಯ ಅಂತಂತ ಹೇಳಿದ್ರೆ ನನ್ನ ಆದೇಶ ಅಂತ ಹೇಳಿದ್ರೆ ಭೀಷ್ಮರನ್ನು ಎದುರಿಸೋಕೆ ಯಾರಿಗ್ರಿ ಶಕ್ತಿ ಇತ್ತು? ದ್ರೋಣಾಚಾರ್ಯ ಎಲ್ರಿಗೂ ಮೇಷ್ಟ್ರಾಗಿದ್ರು. ಆ ದ್ರೋಣರು ಯಾಕೆ ಹೇಳಿಲ್ಲ ದುರ್ಯೋಧನ ನೀನ್ ಮಾಡ್ತಾ ಇರೋದು ತಪ್ಪು, ಅದನ್ನ ನಾನು ಯುದ್ಧ ಮಾಡಲ್ಲ ಅಂತ? ಅವ್ರು ದುಡ್ಡು ಕೊಟ್ಟಿದ್ರೆ ಕೆಲಸ ಮಾಡಿದ್ದಾರೆ ಇವರು, ಪಾಠ ಹೇಳ್ಕೊಟ್ಟಿದ್ದಾರೆ ಅವರು, ಅದು ಗುರುಕಾಣಿಕೆ ಅಂತ ಕೊಟ್ಟಿದ್ದಾನೆ, ಯಾವ ಸ್ಥಾನ ಬೇಡಪ್ಪ, ಬಿಟ್ಬಿಡ್ಬೇಕಪ್ಪ. ಇದೆಲ್ಲ ನಾವು ಯೋಚನೆ ಮಾಡ್ತೀವಿ. ಆದರೆ ಅವರಿಗೆ ಹಾಗೆ ಅನ್ನಿಸ್ಲಿಲ್ವಲ್ಲ. ಆದ್ದರಿಂದ ಕೃಷ್ಣ ಹೇಳ್ತಾ ಇದ್ದಾನೆ, ಅವರು ಆ ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ನನಗೆ ಯಾವಾಗಲೂ ಮಹಾತ್ಮ ಗಾಂಧಿ ಕಣ್ಮುಂದೆ ಬಂದ್ಬಿಡ್ತಾರೆ. ರಾಷ್ಟ್ರಾಧ್ಯಕ್ಷರಾಗಬಹುದಾಗಿತ್ತು ಅಕಸ್ಮಾತ್ ಏನಾದರೂ ಬಾಪೂಜಿ ನಾನು ಇಡೀ ಭಾರತದ ರಾಷ್ಟ್ರಪತಿ ಆಗ್ತೀನಿ, ಯಾರು ಬೇಡ ಅಂತ ಇದ್ರು ಆತನ್ನ. ಆದರೆ ಅವರು ಬಿಟ್ಬಿಟ್ರು, ಅವ್ರು ನಂಗೆ ಬೇಕಿಲ್ಲ ಇದು ಅಂತಂದ್ರು. ಅವರು ಇಡೀ ಕಾಂಗ್ರೆಸ್ಸನ್ನೇ ವಿಸರ್ಜನೆ ಮಾಡಿಬಿಡ್ರಿ ಅಂತಂತ ಹೇಳಿದ್ರು. ಅವ್ರು ಯಾವ ಕಾರ್ಯಕ್ಕಾಗಿ ಬಂದಿದೆಯೋ ಆ ಕೆಲಸ ಮುಗೀತು, ನನಗೆ ಬೇಕಾಗಿಲ್ಲ ಇದು. ಆ ಮಹಾತ್ಮ ಗಾಂಧಿಗೆ ಬಂದಂತಹ ಸ್ಥಿತಪ್ರಜ್ಞತೆ ಯಾಕೆ ಬಂತು? ಚರ್ಚೆ ಮಾಡಿದೀವಿ ನಾವು. ಅವರು ಭಗವದ್ಗೀತೆಯನ್ನು ಆಧರಿಸಿದ್ರು, ಭಗವದ್ಗೀತೆಯನ್ನು ಅನುವಾದ ಮಾಡಿದ್ರು ಅವರು. ಆ ಭಗವದ್ಗೀತೆಯವರು ಉಪದೇಶ ಕೊಟ್ಟಿದ್ರು. ಭೀಷ್ಮ ದ್ರೋಣರು ಅಂಥ ನಿರ್ಣಯ ತಗೊಳ್ಳಿಕ್ಕೆ ಆಗಲಿಲ್ಲ, ಬಿಡಲಿಕ್ಕೆ ಆಗಲಿಲ್ಲ ಅವರಿಗೆ. ಯಾರು ಪಾಪ ಮಾಡ್ತಾ ಇದ್ದಾರೋ ಅವರಿಗೆ ತಪ್ಪು, ಅವರಿಗೆ ಶಿಕ್ಷೆ, ಅವರು ಪಾಪಿಗಳೇ. ಜೊತೆಗೆ ಯಾರು ಪಾಪ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೋ ಆ ಪಾಪದ ಹೊಣೆ ಇವ್ರಿಗೂ ಬರುತ್ತೆ. ಯಾರೋ ದರೋಡೆ ಮಾಡ್ತಾರೆ ಸ್ವಾಮಿ, ಆ ದರೋಡೆ ಯಾರು ಮಾಡ್ತಾರೆಯೋ ಅವರ ಶಿಕ್ಷೆ ಹಾಗೇ ಆಗುತ್ತೆ. ಆದರೆ ಅವರ ಹಿಂದೆ ಈ ದರೋಡೆ ಮಾಡಲಿಕ್ಕೆ ಒಂದು ಹಂಚಿಕೆ ಮಾಡ್ತಾರಲ್ಲ, ಅವರಿಗೂ ಶಿಕ್ಷೆ ಆಗುತ್ತೆ. ಯಾರೊಬ್ರು ಕಳ್ಳತನ ಮಾಡಿದ್ದಾನೆ, ಎರಡನೇ ಮಹಡಿಯಲ್ಲಿ ದುಡ್ಡನ್ನ ಹೊಡ್ಕೊಂಡು ಬಂದಿದ್ದಾನೆ. ಆದರೆ ಆ ಮಹಡಿಯನ್ನು ಹತ್ತೋದಕ್ಕೆ ಯಾವನೋ ಏಣಿ ತಂದಿಟ್ಬಿಟ್ನಲ್ಲ, ಅವನು ಭಾಗಸ್ಥನೇ ಅವನು. ಅಥವಾ ಇವನು ಲಂಚವನ್ನು ತಗೊಂಡು ಬಾಗಿಲು ತೆಗೆದುಬಿಟ್ನಲ್ಲ, ಅವನು ಭಾಗಸ್ಥನೇ ಅದು. ಅಂದರೆ ತಪ್ಪನ್ನೋ ಪಾಪವನ್ನೋ ಮಾಡುವವರಿಗೆ ಎಷ್ಟು ಶಿಕ್ಷೆ ಇದೆಯೋ, ಅವರ ಪಾಪದ ಭಾರ ಎಷ್ಟಿದೆಯೋ ಆ ಭಾರದಲ್ಲಿ ಯಾರು ಭಾಗಸ್ಥರಾಗಿರುತ್ತಾರೋ ಅವರಿಗೂ ಅದಿದ್ದೇ ಇದೆ. ಹೀಗಾಗಿ ಭೀಷ್ಮ ದ್ರೋಣಾಚಾರ್ಯರು ದೊಡ್ಡವರಿರಬಹುದು, ಬಹಳ ಮಹಾ ವಿಶೇಷ ವ್ಯಕ್ತಿಗಳಿರಬಹುದು, ಮಹಾನುಭಾವರಿರಬಹುದು, ಆದರೆ ಪಾಪ ಮಾಡುವುದರಲ್ಲಿ ಭಾಗಸ್ಥರಾಗಿರುವ ಕಾರಣದಿಂದ ಅವ್ರ ಬಗ್ಗೆ ಅಯ್ಯೋ ಪಾಪ ಅನ್ಬೇಕಾಗಿಲ್ಲ. ಕೃಷ್ಣನ ಧ್ವನಿ ಅದು. ಅಶೋಚ್ಯಾನನ್ವಶೋಚ ತ್ವಂ ತ್ವಂ, ನೀನು ಯಾರಿಗಾಗಿ ನೋಯಬೇಕಾಗಿಲ್ಲವೋ ಅವರಿಗಾಗಿ ನೋಯ್ತಾ ಇದ್ದೀಯ. ಇದು ಮೊದಲನೇ ಕಾರಣ. ಪ್ರಜ್ಞಾವಾದಾಂಶ ಭಾಷಸೆ, ಅಬ್ಬಬ್ಬ ಏನು ಮಾತಾಡ್ತಾ ಇದ್ದೀಯೇ ನೀನಾಗಲಿಂದ? ಏನು ಮೊದಲನೇ ಅಧ್ಯಾಯದಲ್ಲಿ ಹೇಳಿದ್ದು ಹೇಳಿದ್ದೇನೆ. ಲುಪ್ತ ಪಿಂಡೋದಕ ಕ್ರಿಯಾ ದೋಷೈರೈತೈ ಕುಲಜ್ಞಾನಾಂ ವರ್ಣಸಂಕರ ಕಾರಕೈ ಉತ್ಸಾದ್ಯಂತೆ ಜಾತಿ ಧರ್ಮ ಕುಲಧರ್ಮಾಶ್ಚ ಶಾಶ್ವತಃ ಉತ್ಸನ್ನ ಕುಲಧರ್ಮಾಣ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸೋ ಭವತಿ ಇತ್ಯನುಶುಶ್ರುಮ ಅಹೋವತ ಮಹತ್ಪಾಪಂ ಕರ್ತುಂ ವ್ಯವಸಿತ. ಏನಯ್ಯ ಹೊಡೆದಿದ್ದು ಹೊಡೆದಿದ್ದೆ ನೀನು ಅವಾಗ. ಯುದ್ಧ ಮಾಡ್ಬಿಟ್ರೆ ಅವ್ರು ಸತ್ತೋಗ್ಬಿಡ್ತಾರೆ, ಇವರು ಸತ್ತೋಗ್ಬಿಡ್ತಾರೆ, ಕುಲಗಳೆಲ್ಲ ಹಾಳಾಗೋಗ್ಬಿಡುತ್ತೆ, ಪಿಂಡ ಪ್ರದಾನ ಆಗೋದಿಲ್ಲ, ನಾವೆಲ್ಲ ನರಕಕ್ಕೆ ಹೋಗ್ಬಿಡ್ತೀವಿ, ಇದು ಅಧರ್ಮ ಅಲ್ಲವೇ ಅಂತ ವಾದ ಮಾಡಿಬಿಟ್ಟಲ್ಲ ನೀನು.
ಹೀಗೆಲ್ಲ ನೀನು ಯುದ್ಧ ಮಾಡಿದರೂ ಆಗತ್ತೆ, ನೀನು ಯುದ್ಧ ಮಾಡದೆ ಬೇರೆ ಯುದ್ಧ ಮಾಡ್ತಾರೆ ಹಾಗೆ ಆಗತ್ತೆ. ಅದು ನೀನೇ ಅಂದ್ಕೊಂಡ್ಬಿಟ್ಟಿದೀಯಾ, ನಾನು ಯುದ್ಧ ಮಾಡೋದ್ರ ಮಾಡದೇ ಇದ್ದರೆ ಇದೆಲ್ಲ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದೀಯ, ಇದಕ್ಕಿನ ಪದ್ಧತನ ಇದೆಯೋ? ಮೊದಲನೇದು. ಎರಡನೇದು, ಇದೆಲ್ಲ ಆಗುತ್ತಲ್ಲಪ್ಪ ಅಧರ್ಮ, ಆದ್ರೆ ನೀನೇ ಅಧರ್ಮ ಮಾಡ್ತಾ ಇದ್ದೀಯಲ್ಲ ಮೊಟ್ಟ ಮೊದಲನೇದಾಗಿ, ನಿನ್ನ ಕ್ಷತ್ರಿಯ ಧರ್ಮವನ್ನು ನೀನು ಮಾಡ್ತಾ ಇಲ್ವಲ್ಲ. ಹಾಗೆ ಮಾಡದೇ ಇರೋದಕ್ಕೆ ಪ್ರಜ್ಞಾವಾದಾಂಶ ಭಾಷಸೆ ಭಾಷಸೆ ಮಾತಾಡ್ತಾ ಇದೀಯ, ಹೇಗಯ್ಯ ಮಾತಾಡ್ತಾ ಇದೀಯ ಅಂದ್ರೆ ವಾದ ಮಾಡ್ತೀಯ. ಎಂಥ ವಾದ? ಪ್ರಜ್ಞಾ ಮಹಾಪ್ರಾಜ್ಞ ಮಾತಾಡ್ತಾ ಮಾತಾಡ್ತಾ ಇದೆಯಲ್ಲ. ಏನು ಯಾವನೇ ಒಬ್ಬ ಕಳ್ಳನನ್ನು ಕೇಳಿ, ಯಾವನೇ ಒಬ್ಬ ಕೊಲೆಪಾತಕನ ಕೇಳಿ, ಅವನು ಕೇಳಿ ನಾನು ಇಲ್ಲ ಅಂತಲೇ ಅವನು ಶುರು ಮಾಡೋದು. ಕಳ್ತನ ಮಾಡಿ, ಏ ಇಲ್ಲ ಸ್ವಾಮಿ, ಅಕಸ್ಮಾತ್ ಅವನು ಒಪ್ಕೊಂಡ ಅಂತ ಇಟ್ಕೊಳ್ಳಿ, ಅವಾಗ ಏನು ಕಾರಣ ಕೊಡ್ತಾನ? ನಾನು ಈ ಕಳ್ಳತನ ಮಾಡಿದ್ದು ಸರಿ, ಯಾಕಪ್ಪ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಕೊಡ್ತಾನೆ. ಅವನು ಮಹಾ ಕೊಬ್ಬಿದ್ದ, ಅವನನ್ನು ಬೈದಿದ್ದ, ಅವನು ನನಗೆ ದುಡ್ಡು ಕೇಳಿದ್ರೆ ಕೊಡ್ಲಿಲ್ಲ, ನನ್ನ ಮನೆ ಏನೇನೋ ಅಂತೂ ಕಾರಣ ಕೊಡ್ಲಿಕ್ಕೆ ಹೋಗ್ಬಿಡ್ತಾನೆ. ಪಂಡಿತ ಜವಾಹರಲಾಲ್ ನೆಹರು ಅವರು ಲೋಕಸಭೆಯಲ್ಲಿ ಮಾತು ಹೇಳ್ತಾ ಇದ್ರು, ನೋಡಿ ನೀವು ವಾದ ಮಾಡಬೇಕಾಗಿದ್ರೆ ಸ್ವಲ್ಪ ಧರ್ಮದ ಕಡೆ ನ್ಯಾಯದ ಕಡೆ ಮಾತಾಡಿ. ಯಾಕೆ ಅಂದ್ರೆ ನಮಗೆ ಹೇಗೂ ಮಾತಾಡೋದಕ್ಕೆ ಬರ್ತೇನೆ, ನಾವು ವಕೀಲರುಗಳನ್ನು ನೋಡ್ತೀವಿ, ಕೊಂದಿದ್ದು ಸರಿ ಅಂತ ಅವನು ಹೇಳ್ತಾನೆ, ಕೊಂದಿದ್ದು ತಪ್ಪು ಅಂತ ಇವನು ಹೇಳ್ತಾನೆ. ನಮಗೆ ವಾದ, ನಮಗೆ ವಾದದ ಕಲೆ ಒಂದು ಬಂದುಬಿಟ್ರೆ ಕಪ್ಪು ನಾಯಿನ ಬಿಳಿ ನಾಯಿ ಅಂತ ಬೇಕಾದ್ರೆ ನಾನು ರುಜುವಾತು ಮಾಡ್ಬಿಡ್ತೀನಿ, ಅಥವಾ ಬಿಳಿ ನಾಯಿನ ಕಪ್ಪು ನಾಯಿ ಅಂತಲೂ ರುಜುವಾತು ಮಾಡ್ಬಿಡ್ತೀನಿ. ಅಂದ್ರೆ ವಾದ ಇದೆಯಲ್ಲ, ಈ ವಾದ ಮಹಾಪ್ರಾಜ್ಞನಾಗಿ ಮಂಡನೆ ಮಾಡ್ತಾ ಇದ್ದೀಯ, ಆದ್ರೆ ನಿಜ ಅಲ್ಲ ಅದು. ನೀ ಹೇಳ್ತಾ ಇರ್ತಕ್ಕಂಥ ವಿವರಣೆಗಳು ಹೌದೇನಪ್ಪ, ಅರ್ಜುನ ಹೇಳಿದ ಸರಿನಲ್ಲಯ್ಯ ಅಂತ ಅನ್ನಿಸಿ ಬಿಡುತ್ತೆ, ಭ್ರಮೆ ಅದು. ಪ್ರಜ್ಞಾವಾದಾಂಶ ಭಾಷಸೆ, ಇದು ನಿನ್ನಲ್ಲಿರ್ತಕ್ಕಂಥ ಎರಡು ಹುಳುಕುಗಳು. ಆದ್ರೆ ಆ ಕಡೆಗೆ ನೋಡಯ್ಯ, ಭೀಷ್ಮ ದ್ರೋಣರೆಲ್ಲ ಪಂಡಿತರವರು, ಅವರಿಗೆ ಆತ್ಮಸ್ವರೂಪ ಗೊತ್ತಿದೆ. ಪಂಡಿತರಾಗಿರ್ತಕ್ಕಂಥವ್ರು ಹೇಗೆ ನಿರ್ಣಯಿಸ್ತಾರೆ, ಹೇಗೆ ನಿಂತಿದ್ದಾರೆ ಅವರು? ಇನ್ನೇನು ಯುದ್ಧ ಶುರುವಾಯಿತು ಅಂದ್ರೆ ಸಾವಿರ ಸಲ ತಡೆದು ಹಾಕ್ಬಿಡ್ತಾರೆ ಅವ್ರು. ಏನು ಯೋಚನೆ ಮಾಡ್ತಾ ಇದ್ದಾರೆ ಅವರು? ಏನು ಅಳ್ತಾ ಕೂತ್ಕೊಂಡಿದ್ದಾರೆ ಯಾಕೆ? ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಹ. ಇದು ಮೂರನೇ ಹೇಳಿಕೆ ಈ ಶ್ಲೋಕದಲ್ಲಿ. ಮೊದಲನೆಯ ಹೇಳಿಕೆಯಲ್ಲಿ ಶ್ರೀಕೃಷ್ಣ ನಿರ್ಣಯ ಮಾಡಿ ಹೇಳಿದ, ನಾವು ಯಾವುದಕ್ಕಾಗಿ ಒದ್ದಾಡಬೇಕು ಅದಕ್ಕೆ ಒದ್ದಾಡಬೇಕು, ತದ್ವಿರುದ್ಧವಾದದಕ್ಕೆ ಅಲ್ಲ. ಎರಡನೆಯ ಹೇಳಿಕೆಯಲ್ಲಿ ಹೇಳಿದ ಆತ ಅರ್ಜುನನಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಹೇಳಿದ, ನಮಗೆ ಹೇಳಿದ ಆತ, ನಾವು ಏನಾದರೂ ವಾದವನ್ನು ಮಂಡನೆ ಮಾಡಬೇಕಾಗಿದ್ರೆ ಮಹಾಬುದ್ಧಿವಂತರು ಅನ್ನತಕ್ಕಂಥ ನಟನೆಯನ್ನು ಮಾಡದೆ ಮಾತಾಡಬೇಕು, ಪ್ರಾಮಾಣಿಕವಾಗಿರಬೇಕು, ನ್ಯಾಯ ಪಕ್ಷಪಾತಿಗಳಾಗಿರಬೇಕು.
ಮೂರನೆಯ ಮಹಾಪ್ರಧಾನ ಹೇಳಿಕೆ ಹೇಳ್ತಾ ಇದ್ದಾನೆ ಆತ, ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ. ಅವರೆಲ್ಲ ಪಂಡಿತರು, ವಿರೋಧ ಪಕ್ಷದಲ್ಲಿರೋರು ಎಲ್ಲರೂ ಅಲ್ಲ. ಭೀಷ್ಮ ದ್ರೋಣರ ಬಗ್ಗೆ ಮಾತಾಡ್ತಾ ಇದ್ದಾನೆ, ಅದೇನು ದುರ್ಯೋಧನ ಪಂಡಿತನೇ? ಪಂಡಿತ ಅಂದ್ರೆ ಅರ್ಥ ಏನು ಸ್ವಾಮಿ? ಪಂಡಿತ ಅಂದ್ರೆ ಯಾವುದೋ ಒಂದು ವಿದ್ಯೆಯಲ್ಲಿ ಚೆನ್ನಾಗಿ ಗಳಿಸಿರತಕ್ಕಂಥವನು ಅಂತ ಅಲ್ಲ, ಅದು ಸಾಮಾನ್ಯವಾದ. ಪಂಡಿತ ಅಂದ್ರೆ ಅರ್ಥ ಪಂಡ ಆತ್ಮವಿಷಯ ಬುದ್ಧಿ ಇತಿ ಪಂಡಿತ. ಪಂಡ ವಿದ್ವಾಂಸ ಆಗಿರಬೇಕು. ಯಾವುದ್ರೊಳಗೆ? ಯಾವ್ಯಾವ ರಸಾಯನಶಾಸ್ತ್ರದಲ್ಲೋ ಗಣಿತದಲ್ಲೋ ಅಲ್ಲ, ಅದನ್ನು ಪಂಡಿತ ಅಂತ ಕರೆಯಲ್ಲ. ಪಂಡ ಆತ್ಮವಿಷಯ ಬುದ್ಧಿ, ಆತ್ಮದ ವಿಷಯದಲ್ಲಿ ಯಾರು ಬುದ್ಧಿವಂತರಾಗಿರ್ತಾರೋ ಅವನು ಪಂಡಿತ ಕಣೆ. ಯಾರು ಪಂಡಿತರು ಹಾಗಾದ್ರೆ? ಯಾಕಾಗಿ ಭೀಷ್ಮರನ್ನ ದ್ರೋಣರನ್ನ ಕೃಷ್ಣ ಪಂಡಿತ ಅಂತ ಕರೀತಾ ಇದ್ದಾನೆ? ಪಂಡಿತರಾಗಿರತಕ್ಕಂಥವರಿಗೆ ಆತ್ಮದ ವಿಷಯ ಗೊತ್ತಿದೆ. ಏನ್ ಗೊತ್ತಿದೆ? ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ. ನೀನು ಅಳ್ತಾ ಇದ್ದೀಯ, ಅವ್ರು ಅಳ್ತಾ ಇಲ್ಲ. ನಾನು ಶೋಚಂತಿ, ಅಳ್ತಾ ಇಲ್ಲ. ಯಾಕೆ ಅಳ್ತಾ ಇಲ್ಲ ಅವರು? ಗತಾಸು, ಅಸು ಅಂದ್ರೆ ಪ್ರಾಣ, ಗತ ಪ್ರಾಣ ಹೋಗೋದು, ಅಗತಾಸು ಅಸು ಪ್ರಾಣ, ಅಗತ ಹೋಗಿಲ್ಲ. ಪ್ರಾಣ ಹೋಗಿರುವವರ ಬಗ್ಗೆಯಾಗಲಿ ಪ್ರಾಣ ಇರುವವರ ಬಗ್ಗೆಯಾಗಲಿ ಅವರು ಅಳೋದಿಲ್ಲ. ನೀನು ಪ್ರಾಣ ಹೋಗುತ್ತಲ್ಲ ಅಂತ ಅಳ್ತಾ ಇದ್ದೀಯ, ಪ್ರಾಣ ಇರೋರ ಬಗ್ಗೆ ಮಾತಾಡ್ತಾ ಇದ್ದೀಯ. ಗತಾಸೂನ್ ಅಗತಾಸುಂಶ್ಚ ನಾನುಶೋಚಂತಿ ಪಂಡಿತಾಃ. ಏನಿದರ ಅರ್ಥ? ಇದರ ಅರ್ಥ ವಿಶೇಷವಾಗಿ ಏನು ಅಂದರೆ, ಗತಾಸು ಪ್ರಾಣ ಹೋಗುತ್ತಲ್ಲಯ್ಯ, ಪ್ರಾಣ ಹೋಗಿದೆಯಲ್ಲಪ್ಪ, ಅವ್ರ ಬಗ್ಗೆ ಯಾಕೆ ಯೋಚನೆ ಮಾಡಬಾರ್ದು ನೀನು? ಯಾಕೆ ಪಂಡಿತರು ಒದ್ದಾಡೋದಿಲ್ಲ ಅವ್ರ ಬಗ್ಗೆ ಅಂದರೆ, ಅವರಿಗೊಂದು ಸತ್ಯ ಗೊತ್ತಿದೆ. ಅದೇನಪ್ಪ ಅಂದರೆ, ಆತ್ಮ ಅನ್ನತಕ್ಕಂಥದ್ದು ಸಾಯೋದಿಲ್ಲ, ನಾವು ಸಾಯಿಸ್ತಕ್ಕಂಥದ್ದು ದೇಹವನ್ನ. ಆ ಆತ್ಮ ಹೇಗೆ ಅನ್ನುವುದನ್ನು ನಾನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ ಕೃಷ್ಣ. ಅರ್ಜುನ ಅರ್ಥ ಮಾಡಿಕೊಳ್ಳಬೇಕಾದ್ದು ಈ ಪರಮಸತ್ಯವನ್ನ. ನೀನ್ ಯಾಕಯ್ಯ ಅನ್ಕೊಳ್ತಿದ್ದಿ ಕೊಲ್ತೀನಿ ಅಂತ? ಎಲ್ಲಿ ಕೊಲ್ತೀಯ ನೀನು? ಗತಾಸು, ನೀನು ಪ್ರಾಣ ಹೋಗುತ್ತೆ ಅಂತಿದೀಯಲ್ಲಯ್ಯ, ಹೋಗುತ್ತೆ ಅಂದ್ರೆ ಸಾಯಿಸ್ತೀನಿ ಅಂತಲೇ ಅರ್ಥ ನಿಂಗೆ? ಹೋಗುತ್ತಪ್ಪ ಅದು, ಇಲ್ಲಿ ಇರತಕ್ಕ ಪ್ರಾಣ ಇನ್ನೆಲ್ಗೋ ಹೋಗುತ್ತೆ. ಯಾಕೆ ಯೋಚನೆ ಮಾಡ್ತಾ ಇದ್ದೀಯಾ? ನೀನೇನು ಸಾಯಿಸ್ತಾ ಇದೀಯಾ ಗೊತ್ತಾ? ದೇಹವನ್ನು ಸಾಯಿಸ್ತಾ ಇದೀಯಾ ಅಷ್ಟೇನೆ. ವಿಜ್ಞಾನದಲ್ಲಿ ಇದು ಅತ್ಯಂತ ಖಚಿತವಾಗಿ ನಿರ್ಣಯ ಆಗಿಬಿಟ್ಟಿದೆ. ನಾವು ಯಾವುದೇ ಭೌತಿಕ ವಸ್ತುವನ್ನು ಇಲ್ಲದಂತೆ ಮಾಡೋಕ್ಕಾಗೋದಿಲ್ಲ, ಅಂದ್ರೆ ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ವಸ್ತು ಭೌತಿಕವಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥ ವಸ್ತು ಅಂದ್ರೆ ಯಾವುದು? ಉದಾಹರಣೆಗೆ ಮಡಕೆ. ಉದಾಹರಣೆಗೆ ಮಡಕೆಯನ್ನು ಸಾಯಿಸ್ತೀವಿ, ಹೊಡೆದಾಕ್ಬಿಡ್ತೀವಿ. ಏನು ಹೊಡೆದಾಕಿದ್ರಿ? ಮಡಕೆಯ ಆಕಾರವನ್ನು ಹೊಡೆದು ಹಾಕ್ಬಿಟ್ರಿ, ಮಡಕೆ ಚೂರುಗಳೆಲ್ಲ ಇದ್ದೇ ಇರುತ್ತಲ್ಲಿ. ಬೇಡ ಕಣಯ್ಯ, ಮಡಕೆ ಕುಟ್ಟಿ ಬಿಡ್ತೀವಯ್ಯ. ಏನು ಮಾಡಿದ್ರಿ? ಧೂಳು ಮಾಡಿಬಿಟ್ರಿ. ನಾವು ಯಾವುದನ್ನೂ ಇಲ್ಲದಂತೆ ಮಾಡೋಕೆ ಸಾಧ್ಯ ಇಲ್ಲ. ವಿಜ್ಞಾನ ಬಹಳ ಖಚಿತವಾದ ತೀರ್ಮಾನ ಕೊಟ್ಟುಬಿಟ್ಟಿದೆ. ಈ ಭೂಮಿಯನ್ನು ತೂಕ ಹಾಕಿಬಿಟ್ಟಿದೆ. ಭೂಮಿಯ ತೂಕ ಹಾಕಿ ಎಷ್ಟು ಇದೆಯೋ, ಎಷ್ಟು ಕೋಟಿ ವರ್ಷಗಳಾದರೂ ಅಷ್ಟೇ ಇದೆ ಅದರ ತೂಕ, ಬದಲಾವಣೆ ಹಾಗೆ ಇಲ್ಲ ಅಂದ್ರೆ ಅರ್ಥ ಏನು? ಅಲ್ಲೇ ಇರಬೇಕದು. ಇಲ್ಲ, ಈ ರೂಪದಲ್ಲಿ ಮತ್ತೊಂದು ರೂಪಕ್ಕೆ ಹೋಗ್ಬೋದು ಅಷ್ಟೇನೆ. ಭತ್ತ, ಆ ಭತ್ತವನ್ನು ನಾವು ಕುಟ್ಟಿ ಹೊಟ್ಟು ತೆಗೆದುಬಿಟ್ಟು ಅಕ್ಕಿ ಅಂತ ಮಾಡ್ಬಿಡ್ತೀವಿ, ಆದ್ರೆ ಅದೇ ಅಲ್ಲಿದೆ. ಅಕ್ಕಿಯನ್ನು ಬೇಯಿಸ್ಬಿಟ್ಟು ಅನ್ನ ಅಂತ ಮಾಡ್ಬಿಡ್ತೀವಿ, ಅದಿದೆ ಅಲ್ಲಿ. ಅನ್ನವನ್ನು ತಿಂದ್ಕೊಂಡ್ಬಿಡ್ತೀವಿ, ಇದೇ. ವಿಸರ್ಜನೆ ಮಾಡ್ತೀವಿ, ಇದೇ. ಎಲ್ಲೋಯ್ತದು? ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.